ಸಮಗಾರ ಹರಳಯ್ಯ ಜಯಂತಿಯನ್ನು ಸಿದ್ದಾಪುರ ಅಂಬೇಡ್ಕರ್ ಶಕ್ತಿ ಸಂಘದವರು ಸೋಮವಾರ ಚಮಗಾರ ಸಮುದಾಯದ ಕಾಯಕ ಭೂಮಿ ಮುಗದೂರಿನಲ್ಲಿ ವಿಶೇಷವಾಗಿ ಆಚರಿಸಿದರು. ಅಂಬೇಡ್ಕರ್ ಶಕ್ತಿ ಸಂಘದ ಅಧ್ಯಕ್ಷ ನಂದನ್ ಬೋರ್ಕರ್ ಮಾತನಾಡಿ, ಈ ಜಾಗದಲ್ಲಿ ನಮ್ಮ ಸಮುದಾಯದವರು ವೃತ್ತಿ ಬದುಕನ್ನು ನಡೆಸಿಕೊಂಡು ಬಂದಿದ್ದಾರೆ. ಮುಂದಿನ ದಿನದಲ್ಲಿ ಈ ಜಾಗದಲ್ಲಿ ಶೈಕ್ಷಣಿಕ ಅನುಕೂಲಕ್ಕಾಗಿ ಕಟ್ಟಡ ಹಾಗೂ ಸಮುದಾಯ ಭವನ ಮತ್ತು ಗ್ರಂಥಾಲಯವನ್ನು ತೆರೆಯುವ ಚಿಂತನೆಯನ್ನು ನಡೆಸಿದ್ದೇವೆ. ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ನಮ್ಮ ಸಮುದಾಯದ ಅಭಿವೃದ್ಧಿಗಾಗಿ ನಾವು ಕೈಗೊಳ್ಳುತ್ತಿರುವ ಕಾರ್ಯಕ್ರಮದಲ್ಲಿ ಸಹಕಾರವನ್ನು ನೀಡಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಚಂದ್ರಶೇಖರ್ ಕಾನಡೆ, ವೆಂಕಟೇಶ್ ಹೊನ್ನಾವರ್ಕರ್, ಕೋಶಾಧ್ಯಕ್ಷ ಕಮಲಾಕರ್ ಜೋಗಳೇಕರ್, ಪ್ರಮುಖರಾದ ಕುಮಾರ್, ರಿತೇಶ್, ದೇವರಾಜ್, ವಿಘ್ನೇಶ್, ವೆಂಕಟೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಈ ಜಯಂತಿ ಆಚರಣೆ ಮುಖಾಂತರ ನಾವು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಸಾರಲಿಕ್ಕೆ ಬಯಸಿದ್ದೇವೆ. ಹಾಗೂ ನಾನು ಈ ವೇದಿಕೆ ಮುಖಾಂತರ ಈ ಜಯಂತಿ ಆಚರಣೆಯ ಸಂದರ್ಭದಲ್ಲಿ ಈ ಹಿಂದೆ ನಾವು ಅರಣ್ಯ ಇಲಾಖೆಯವರಿಗೆ ಮನವಿಯನ್ನು ಮಾಡಿದ್ವಿ. ಬೇರೆ ಬೇರೆ ಯಾರ್ಯಾರು ಅನಧಿಕೃತವಾಗಿ ಒತ್ತುವರಿ ಮಾಡಿರ್ತಾರೆ, ಅದನ್ನೆಲ್ಲ ಒಂದು ತೆರವು ಮಾಡಿ ಸಮಾಜದ ಆಸ್ತಿಯನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಹಿಂದೆ ಮನವಿ ಮಾಡಿದ್ವಿ. ನಮಗೆ ಮನವಿಗೆ ಸ್ಪಂದಿಸಿ ಕೂಡ ಅವರು ಬಂದು ನೋಡಿ ಸ್ಥಳವನ್ನು ಪರಿಶೀಲನೆ ಮಾಡಿ ನಿಮ್ಗೆ ನ್ಯಾಯ ಕೊಡ್ತೇವೆ ಅನ್ನೋ ಮಾತು ಕೂಡ ಹೇಳಿದ್ದಾರೆ. ಅದು ಆದಷ್ಟು ಶೀಘ್ರದಲ್ಲಿ ನಮ್ಮ ಸಮಾಜಕ್ಕಿದ್ದಂಥ ಈ ಆಸ್ತಿಯನ್ನ ಸಮಾಜದ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ, ಮಕ್ಕಳ ಉಜ್ವಲ ಶಿಕ್ಷಣಕ್ಕಾಗಿ ಅಥವಾ ಇನ್ನಿತರ ಯಾವುದೇ ಒಂದು ಸಮಾಜದ ಅಭಿವೃದ್ಧಿ ಸಲುವಾಗಿ ಸರ್ಕಾರದವರು, ಸಂಬಂಧಪಟ್ಟ ಅಧಿಕಾರಿಗಳು ಸಮಾಜದ ಆಸ್ತಿಯನ್ನ ರಕ್ಷಿಸಿ ಸಮಾಜಕ್ಕಾಗಿ ಇದನ್ನ ಮೀಸಲಿಡ್ಲಿಕ್ಕೆ ಈ ವೇದಿಕೆ ಮುಖಾಂತರ ನಾನು ಆಗ್ರಹ ಮಾಡ್ತೇನೆ ಅಂತ ಹೇಳ್ಕೊಂತ, ಮತ್ತೆ ನನ್ನೆಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇವೆ. ಕಾಯಕ ಶರಣ ಹರಳಯ್ಯನಿಗೆ ಜೈ.